ಈ ದಿನದ ಸಂಚಿಕೆಯಲ್ಲಿ ನಿಮಗೆ ನಾವು ರಕ್ತ ಶುದ್ಧೀಕರಣವನ್ನು ಮಾಡಿಕೊಳ್ಳಿಕ್ಕಾಗಿ ಏನೆಲ್ಲ ಮನೆಮದ್ದುಗಳಿದ್ದಾವೆ, ರಕ್ತ ಅಶುದ್ಧವಾದಾಗ ಬರ್ತಕ್ಕಂಥ ಕಾಯಿಲೆಗಳೇನು, ಹಾಗಿದ್ರೆ ರಕ್ತ ಶುದ್ಧೀಕರಣಕ್ಕಾಗಿ ಏನೆಲ್ಲ ಮನೆಮದ್ದುಗಳನ್ನು ಮಾಡಿಕೊಳ್ಬೇಕು, ರಕ್ತ ಶುದ್ಧೀಕರಣದಿಂದ ಏನೆಲ್ಲ ಲಾಭಗಳಾಗ್ತವೆ, ರಕ್ತ ಶುದ್ಧೀಕರಣದಿಂದ ಏನೆಲ್ಲ ಶರೀರದಲ್ಲಿ ಪರಿವರ್ತನೆಗಳಾಗ್ತವೆ, ಈ ರಕ್ತ ಶುದ್ಧೀಕರಣಕ್ಕಾಗಿ ಯಾವ ಮನೆಮದ್ದುಗಳನ್ನು ಬಳಸಬೇಕು, ಯಾವ ಆಸನಗಳನ್ನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿಗಳನ್ನು ನೋಡೋಣ. ಮೊದಲನೇದಾಗಿ ರಕ್ತ ಶುದ್ಧೀಕರಣಕ್ಕೆ ನೀವು ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ, ಈ ನುಗ್ಗೆ ಸೊಪ್ಪು ಜೊತೆಗೆ ಈ ಅಮೃತ ಬಳ್ಳಿ, ನುಗ್ಗೆ ಸೊಪ್ಪು ಅಮೃತ ಬಳ್ಳಿ ಇವೆರಡು ಒಂದೊಂದು ಹಿಡಿ ಈ ಸೊಪ್ಪನ್ನು ಜಜ್ಜಿ ರಸ ತೆಗೆದು ಅದರ ಕಷಾಯವನ್ನು ಮಾಡಿಕೊಂಡು ಕುಡಿಬೇಕು. ಆ ರಸವನ್ನು ತೆಗೆದಾಗ ಆ ರಸವನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸ್ಬೇಕು. ಆ ಕುದಿಸಿದಾಗ ಅದೇನಾಗ್ತದೆ, ಅರ್ಧ ಗ್ಲಾಸ್ ಕಡಿಮೆ ಆಗ್ತದೆ, ಅರ್ಧ ಗ್ಲಾಸ್ ಮಾತ್ರ ಉಳಿತದೆ. ಅದನ್ನು ನೀವು ಕುಡಿತಾ ಬರಬೇಕು. ಜೊತೆಗೆ ಅದನ್ನು ಹಾಗೆ ಜ್ಯೂಸ್ ಆಗಿಯೂ ಕೂಡ ನೀವು ಕುಡಿಬೋದು. ಅಂದರೆ ಆ ಒಂದು ಗ್ಲಾಸ್ ಏನು ರಸದ ತೆಗೆದಿರ್ತೀರಲ್ಲ, ಅದು ನೀರಿನ ಜೊತೆಗೇ ನೀವೇನು ಮಾಡಬೇಕು, ಮಿಕ್ಸ್ ಮಾಡಬೇಕು. ಅದು ಒಂದು ಹಿಡಿ ನೀವು ಅಮೃತ ಬಳ್ಳಿ ಎಲೆನ, ಒಂದು ಹಿಡಿ ನುಗ್ಗೆ ಸೊಪ್ಪಿನ ಎಲೆಯನ್ನು ತೆಗೆದುಕೊಂಡಾಗ ಕನಿಷ್ಠ ಪಕ್ಷ ಅದು ನೀರಿನಲ್ಲಿ ಬೆರೆಸಿದಾಗ ಒಂದು ಅರ್ಧ ಲೀಟ್ರ್ ಆಗುತ್ತೆ ಜ್ಯೂಸು. ಆ ಅರ್ಧ ಲೀಟ್ರ್ ಜ್ಯೂಸನ್ನು ಬೆಳಗ್ಗೆ ಒಂದು ಬಾರಿ, ಸಾಯಂಕಾಲ ಐದು ಗಂಟೆ ಆರು ಗಂಟೆ ಅಂದರೆ ರಾತ್ರಿ ಪ್ರಸಾದ ಮಾಡೋದಕ್ಕಿಂತ ಎರಡು ಗಂಟೆ ಮೊದಲು, ಈ ರೀತಿ ಎರಡು ಬಾರಿ ನೀವು ಸೇವಿಸಿದರೆ ನಿಮ್ಮ ರಕ್ತ ಶುದ್ಧೀಕರಣವಾಗ್ತದೆ. ಹೇಗೆ ಶುದ್ಧೀಕರಣ ಆಗ್ತದೆ ಅಂದರೆ, ರಕ್ತನಾಳಗಳಲ್ಲಿ ಹೆಪ್ಪುಗಟ್ಟಿರ್ತಕ್ಕಂಥ ಎಲ್ಲ ಬ್ಲಾಕೇಜು ಕೂಡ ಕಡಿಮೆ ಆಗ್ತದೆ. ಇದರಿಂದ ಹೃದಯದ ಸಮಸ್ಯೆ ಕಡಿಮೆ ಆಗುತ್ತೆ. ರಕ್ತ ಏನಾದರೂ ಕೆಟ್ಟಾಗ ಚರ್ಮದ ವ್ಯಾಧಿಗಳು ಬರ್ತವೆ, ಚರ್ಮದ ವ್ಯಾಧಿಗಳು ಹೋಗ್ತದೆ. ರಕ್ತ ಕೆಟ್ಟಾಗ ಪಾರ್ಕಿನ್ಸನ್ ಬರುತ್ತೆ, ನರ ದೌರ್ಬಲ್ಯತೆ ಬರ್ತದೆ, ಅದು ಹೋಗ್ತದೆ. ರಕ್ತ ಕೆಟ್ಟಾಗ ಹೆಮರೇಜ್ಗಳಾಗ್ತವೆ, ಗಂಟುಗಳಾಗ್ತವೆ, ಪಿ ಸಿ ಓ ಡಿ, ಅಲ್ಲಿ ಗಂಟಾಗೋದು, ಇಲ್ಲಿ ಗಂಟಾಗೋದು, ಮೆದುಳಿನಲ್ಲಿ ಬ್ಲಡ್ ಕ್ಲಾಟ್ ಆಗೋದು, ಇವೆಲ್ಲ ಸಮಸ್ಯೆಗಳು ಹೋಗ್ತವೆ. ಹಾಗೆ ರಕ್ತ ಶುದ್ಧೀಕರಣಕ್ಕಾಗಿ ಇನ್ನೊಂದು ಮಹಾನ್ ಔಷಧಿಯನ್ನು, ಮನೆಮದ್ದನ್ನು ಹೇಳ್ಕೊಡ್ತಾ ಇದ್ದೇನೆ. ಅದೇನು ಅಂತ ಹೇಳಿದ್ರೆ, ಹಸಿ ಶುಂಠಿ. ಹಸಿ ಶುಂಠಿ ಹತ್ತು ಗ್ರಾಮ್ ಹಸಿದಿರ್ಬೇಕು ಶುಂಠಿ. ಅದ್ರ ಜೊತೆಗೆ ಹಸಿ ಅರಶಿನ. ಹಸಿ ಅರಶಿನ ನಿಮ್ಗೆ ಸಿಗಲ್ಲ ಅಂದರೆ ಏನು ಮಾಡಬೇಕು, ಒಂದು ಬೇರನ್ನು ನೆಲದಲ್ಲಿ ಹೂಳ್ಬೇಕು. ಅದೊಂದು ತಿಂಗಳು ಬಿಟ್ಟು ನೋಡಿದ್ರೆ ಇಷ್ಟಾಗಲ ಹಬ್ಕೊಂಡಿರ್ತದೆ. ಇಷ್ಟು ಒಂದೇ ಒಂದು ಬೇರು ಹೂಳಿದ್ರೆ ಇಷ್ಟು ಅರಶಿನ ಬರ್ತದೆ ನಿಮಗೆ. ನಿಮ್ಮ ಮನೆ ಹೊರಗಡೆನೇ ಹೂಳ್ಬೋದು ಜಾಗ ಇದ್ದರೆ, ಅಥವಾ ಫಾಟಲ್ಲಿ ಹಾಕ್ಬೋದು. ಆ ಹಸಿ ಅರಶಿನವನ್ನು ಕಿತ್ತು ಆ ಹಸಿ ಅರಶಿನವನ್ನೇ ಬಳಸಬೇಕು. ಹಸಿ ಶುಂಠಿ ರಸ, ಹಸಿ ಅರಶಿನದ ರಸ ನೀವು ತೆಗೆದುಕೊಳ್ತಕ್ಕಂಥದ್ದು. ಅಂದರೆ ಹತ್ತು ಗ್ರಾಮ್ ಹಸಿ ಶುಂಠಿ, ಹತ್ತು ಗ್ರಾಮ್ ಹಸಿ ಅರಶಿನ.
ಇದರ ಜೊತೆಗೆ ಹತ್ತು ಗ್ರಾಮ್ ಈ ಒಂದು ಧನಿಯಾ, ಧನಿಯಾ ಅಂದರೆ ಗೊತ್ತಾಗ್ತಲ್ಲ, ಕೊತ್ತಂಬರಿ ಕಾಳು, ಹವೀಜ್ ಅಂತ ಕರೀತಾರೆ ಅದಕ್ಕೆ, ಇದು ಹತ್ತು ಗ್ರಾಮ್. ಇದ್ರ ಜೊತೆಗೆ ಏನು ಮಾಡಬೇಕು, ಒಂದು ಹತ್ತು ಗ್ರಾಮ್ ತುಳಸಿ, ಒಂದು ಹತ್ತು ಗ್ರಾಮ್ ಬಿಲ್ಪತ್ರೆ. ಇದನ್ನು ತೂಕ ಮಾಡ್ಬೋದು. ಹತ್ತತ್ತು ಗ್ರಾಮ್ ಅಂದರೆ ಎಷ್ಟೆಷ್ಟು ಬರ್ತದೆ, ಒಂದು ನಾಲ್ಕು ನಾಲ್ಕು ಐದು ಐದು ಎಲೆ, ಒಂದು ಹತ್ತತ್ತು ಎಲೆ ಬರ್ತದೆ. ಇವೆಲ್ಲವನ್ನು ಸೇರಿಸ್ಬೇಕು. ಸೇರಿಸಿ ಚೆನ್ನಾಗಿ ಜಜ್ಜಬೇಕು. ಜಜ್ಜಿ ಚೆನ್ನಾಗಿ ಅದನ್ನು ಪೇಸ್ಟ್ ಮಾಡಬೇಕು. ಆ ಪೇಸ್ಟನ್ನು ಏನು ಮಾಡಬೇಕು, ಒಂದು ಅರ್ಧ ಲೀಟ್ರ್ ನೀರಿಗೆ ಹಾಕಿ ಕುದಿಸ್ಬೇಕು. ಅದು ಕುದ್ದು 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 ಕಾಲು ಲೀಟ್ರ್ ಉಳಿತದೆ, ಕಾಲು ಲೀಟ್ರ್ ಹೊರಟೋಗ್ಬಿಡ್ತದೆ. ಆಗ ಅದರಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಜೇನನ್ನು ಸೇರಿಸ್ಬೇಕು. ಒಂದು ಅಥವಾ ಎರಡು ಚಮಚ ಜೇನು ಸೇರಿಸಿ ಆ ಒಂದು ಕಷಾಯವನ್ನು ನೀವು ಕುಡಿಯೋದ್ರಿಂದ ನಿಮ್ಮ ರಕ್ತ ಶುದ್ಧೀಕರಣ ಆಗುತ್ತೆ. ಜೊತೆಗೆ ನಿಮ್ಮ ಚರ್ಮ ವ್ಯಾಧಿಗಳು ನಿವಾರಣೆ ಆಗ್ತವೆ. ನಮ್ಮ ಹತ್ರ ಸೋರಿಯಾಸಿಸ್ಸು ತುಂಬ ಜಾಸ್ತಿ ಇಚ್ಚಿಂಗ್ ಇರ್ತಕ್ಕಂಥವ್ರು, ರಕ್ತ ಸೋರ್ತಾ ಇರ್ತಕ್ಕಂಥವ್ರು ಈ ಆಶ್ರಮದಲ್ಲಿ ನಮ್ಮ ಚಿಕಿತ್ಸೆಯನ್ನು ತೆಗೆದುಕೊಂಡು ನಿವಾರಣೆ ಆಗಿದ್ದಾರೆ. ಸಂಪೂರ್ಣವಾಗಿ ಅವರ ಕಾಯಿಲೆ ಗುಣಮುಖವಾಗಿದೆ. ಹಾಗೆ ನಿಮ್ಮ ಚರ್ಮದ ವ್ಯಾಧಿ ಎಷ್ಟೇ ಉಲ್ಬಣವಾಗಿದ್ದರೂ ಕೂಡ ಅದಕ್ಕೆ ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆ. ಮೊದಲು ಇದನ್ನು ಮಾಡ್ಕೊಳ್ಳಿ ನೀವು ಮನೇಲಿ. ಇದಕ್ಕೂ ಆಗದೇ ಇದ್ದರೆ ನಮ್ಮ ಹತ್ರ ಬನ್ನಿ. ಇದರಿಂದ ರಕ್ತ ಶುದ್ಧೀಕರಣ ಆಗುತ್ತೆ. ರಕ್ತ ಶುದ್ಧೀಕರಣ ಆದರೆ ಚರ್ಮದ ವ್ಯಾಧಿಗಳು ದೂರ ಆಗ್ತವೆ. ಜೊತೆಗೆ ರಕ್ತ ಶುದ್ಧೀಕರಣಕ್ಕಾಗಿ ಹೊಟ್ಟೆಯನ್ನು ಸ್ವಚ್ಛ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕಾಗಿ ನೀವೇನು ಮಾಡಬೇಕು, ಮೂರು ತಿಂಗಳುಗಳ ಕಾಲ ಪ್ರತಿ ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಚಮಚ ತ್ರಿಫಲಾ ಚೂರ್ಣವನ್ನು ಬಿಸಿ ಒಂದು ನೀರು, ಬಿಸಿ ಒಂದು ಗ್ಲಾಸ್ ನೀರಿಗೆ ಹಾಕಿ ರಾತ್ರಿ ಮಲಗೋ ಮುನ್ನ ನೀವು ಕುಡಿದು ಮಲ್ಕೋಬೇಕು. ಇದರಿಂದ ರಕ್ತ ಶುದ್ಧೀಕರಣ ಬೇಗ ಆಗ್ತದೆ. ಜೊತೆಗೆ ಆಹಾರದಲ್ಲಿ ಮಾಂಸಾಹಾರವನ್ನು ನಿಲ್ಲಿಸಬೇಕು, ಚಹಾ ಕಾಫಿಯನ್ನು ನಿಲ್ಲಿಸಬೇಕು, ಫ್ರಿಜ್ನಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿನ್ನಬಾರ್ದು, ಅಂದರೆ ಕುಕ್ಕರ್ನಲ್ಲಿರ್ತಕ್ಕಂಥದ್ದನ್ನು ಕೂಡ ನಿಲ್ಲಿಸಬೇಕು. ಇವೆಲ್ಲವುಗಳನ್ನು ಮಾಡಿ ಸಸ್ಯಾಹಾರವನ್ನು ಜಾಸ್ತಿ ಸೇವನೆ ಮಾಡ್ತಾ ಹೋದರೆ ನಿಮ್ಮ ರಕ್ತ ಶುದ್ಧೀಕರಣ ಆಗೋದು ಗ್ಯಾರಂಟಿ. ಹಾಗಿದ್ರೆ ಈ ರಕ್ತ ಶುದ್ಧೀಕರಣವಾಗಲಿಕ್ಕೆ ಹಲವಾರು ಆಸನಗಳಿದ್ದಾವೆ. ಯಾವ್ಯಾವ ಆಸನಗಳನ್ನು ಮಾಡೋದ್ರಿಂದ ನಮ್ಮ ರಕ್ತ ಶುದ್ಧೀಕರಣ ಆಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಸೂರ್ಯ ನಮಸ್ಕಾರ, ಎರಡನೇದು ತ್ರಿಕೋನಾಸನ, ಅದಾದಮೇಲೆ ರಕ್ತ ಶುದ್ಧೀಕರಣಕ್ಕಾಗಿ ದ್ವಿಕೋನಾಸನ, ಅದಾದಮೇಲೆ ರಕ್ತ ಶುದ್ಧೀಕರಣಕ್ಕಾಗಿ ಪರಿವೃತ್ತ ತ್ರಿಕೋನಾಸನ, ಅದಾದಮೇಲೆ ಬಹಳ ಮುಖ್ಯವಾಗಿ ಮಂಡೂಕಾಸನ, ಪಶ್ಚಿಮೋತ್ತಾನಾಸನ, ಇದಾದಮೇಲೆ ಪವನ ಮುಕ್ತಾಸನ, ಸರ್ವಾಂಗಾಸನ, ಹಲಾಸನ, ಶಲಭಾಸನ, ಮಕರಾಸನ, ಇಷ್ಟು ಆಸನಗಳನ್ನ ಮಾಡಬೇಕು ರಕ್ತ ಶುದ್ಧೀಕರಣಕ್ಕಾಗಿ. ಇವೆಲ್ಲ ಆಸನಗಳನ್ನ ಹೇಗೆ ಅಭ್ಯಾಸ ಮಾಡೋದು ಅಂತಕ್ಕಂಥದ್ದನ್ನು ಈಗ ನೋಡೋಣ. ಮೊದಲನೇದಾಗಿ ಈ ಒಂದು ಸ್ಥಿತಿಗೆ ಬನ್ನಿ, ಹೀಗೆ ಕುತ್ಕೊಳ್ಳಿ. ಈಗ ನಿಧಾನವಾಗಿ ಹೀಗೆ ನಿಮ್ಮ ಎರಡು ಕೈಗಳ ಮುಂದೆ ಚಾಚಿ ಮೇಲೆತ್ತಿ ಸ್ಲೋಲಿ ಎದ್ದು ನಿಂತ್ಕೊಳ್ಳಿ. ಈಗ ರಕ್ತ ಶೋಧನೆಗಾಗಿ ಸೂರ್ಯ ನಮಸ್ಕಾರ. ಈ ಸೂರ್ಯ ನಮಸ್ಕಾರವನ್ನು ಹೇಗೆ ಮಾಡೋದು? ತಲೆ, ಕುತ್ತಿಗೆ, ಬೆನ್ನುಹುರಿ ನೇರವಾಗಿರಲಿ. ಕೈಗಳಲ್ಲಿ ನಮಸ್ಕಾರ ಮುದ್ರೆ. ಏಕಂ ಊರ್ಧ್ವಹಸ್ತಾಸನ, ಉಸಿರು ತೆಗೆದುಕೊಳ್ಳಿ. ದ್ವೇ ಪಾದಹಸ್ತಾಸನ, ಉಸಿರು ಬಿಡಿ. ತ್ರೀಣಿ ಅಶ್ವಸಂಚಲನ, ಎಡಗಾಲು ಹಿಂದೆ ಉಸಿರು ತೆಗೆದುಕೊಳ್ತಾ. ಪಂಚ ಅಷ್ಟಾಂಗ ನಮಸ್ಕಾರ. ಷಟ್ ಭುಜಂಗಾಸನ, ಉಸಿರು ತೆಗೆದುಕೊಳ್ಳಿ. ಸಪ್ತ ಶಶಾಂಕಾಸನ, ಉಸಿರು ಬಿಡಿ. ಅಷ್ಟಾಗೇನ್ ಭುಜಂಗಾಸನ, ಮತ್ತೆ ಉಸಿರು ತೆಗೆದುಕೊಳ್ಳಿ. ನವ ಅಧೋಮುಖ ಶ್ವಾನಾಸನ, ಉಸಿರು ಬಿಡಿ. ದಶ ಅಶ್ವಸಂಚಲನ, ಉಸಿರು ತೆಗೆದುಕೊಳ್ಳಿ. ಏಕಾದಶ ಪಾದಹಸ್ತಾಸನ, ಉಸಿರು ಬಿಡಿ. ದ್ವಾದಶ ಊರ್ಧ್ವಹಸ್ತಾಸನ, ಉಸಿರು ತೆಗೆದುಕೊಳ್ಳಿ. ಸಮಸ್ಥಿತಿ. ಹೀಗೆ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಇದರಿಂದ ರಕ್ತ ಪರಿಚಲನೆ ಸರಾಗವಾಗಿ ಆಗ್ತದೆ. ಸೂರ್ಯ ನಮಸ್ಕಾರ ಮಾಡೋರಿಗೆ ಯಾವತ್ತು ಬಿ ಪಿ ಶುಗರ್ ಬರೋಕ್ಕೆ ಚಾನ್ಸೇ ಇಲ್ಲ, ಜಾಯಿಂಟ್ ಪೇನ್ ಬರೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತಂದರೆ ಎಲ್ಲ ಆಸನಗಳನ್ನು ಮಾಡಿದಾಗ ನಮ್ಮ ಶರೀರದಲ್ಲಿ ಎಷ್ಟು ಕ್ರಿಯಾಶೀಲತೆ ಉಂಟಾಗ್ತದಲ್ಲ, ಈ ಸೂರ್ಯ ನಮಸ್ಕಾರವನ್ನು ಮಾಡಿದ್ರೆ ಅಷ್ಟೇ ಒಂದು ಪರಿವರ್ತನೆ ಆಗ್ತದೆ. ಅದಕ್ಕೆ ಸೂರ್ಯ ನಮಸ್ಕಾರಕ್ಕೆ ಎಂಬತ್ನಾಲ್ಕು ಲಕ್ಷ ಆಸನಗಳಿಗೆ ಸಮವಾಗಿರ್ತಕ್ಕಂಥ ಪ್ರಕ್ರಿಯೆ ಅಂತ ಕರೀತಾರೆ. ಈ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಇದಾದ ಮೇಲೆ ನೀವು ತ್ರಿಕೋನಾಸನ, ಪರಿವೃತ ತ್ರಿಕೋನಾಸನ, ದ್ವಿಕೋನಾಸನವನ್ನು ಮಾಡಬೇಕಾಗ್ತದೆ. ಈಗ ಇನ್ನೊಂದು ರೌಂಡು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಪ್ರಣವಾಸನದಲ್ಲಿ ನೇರವಾಗಿ ನಿಂತ್ಕೋಬೇಕು. ಏಕಂ ಊರ್ಧ್ವಹಸ್ತಾಸನ, ದ್ವೇ ಪಾದಹಸ್ತಾಸನ, ತ್ರೀಣಿ ಅಶ್ವಸಂಚಾಲನ, ಚತ್ವಾರಿ ಅಧೋಮುಖ ಶ್ವಾನಾಸನ, ಪಂಚ ಅಷ್ಟ ಅಂಗ ನಮಸ್ಕಾರ, ಷಟ್ ಭುಜಂಗಾಸನ, ಸಪ್ತ ಶಶಾಂಕಾಸನ, ಅಷ್ಟ ಅಗೇನ್ ಭುಜಂಗಾಸನ, ನವ ಅಧೋಮುಖ ಶ್ವಾನಾಸನ, ದಶ ಅಶ್ವಸಂಚಲನ, ಏಕಾದಶ ಪಾದಹಸ್ತ ಸಮಸ್ಥಿತಿ. ಹೀಗೆ ಈ ಸೂರ್ಯ ನಮಸ್ಕಾರವನ್ನು ಕನಿಷ್ಠ ಪಕ್ಷ ನೀವು ಒಂದು ಇಪ್ಪತ್ತು ರೌಂಡ್ ಮಾಡಬೇಕು. ಇದಾದಮೇಲೆ ತ್ರಿಕೋನಾಸನ. ಎಡಗಾಲ ಎಡಗಡೆ ತಿರುಗಿಸಿ ನಿಧಾನವಾಗಿ ಕೆಳಗಡೆ ಬಾಗಿ ಮೇಲೆ ಮಧ್ಯದ ಬೆರಳನ್ನು ಗಮನಿಸ್ತಾ ಹೋಗಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಾಪಸ್ ಬನ್ನಿ. ಬಲಗಾಲ ಬಲಗಡೆ ತಿರುಗಿಸಿ ನಿಧಾನ ಬಲಗಡೆ ಬಾಗಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಾಪಸ್ ಬನ್ನಿ. ಅದೇ ರೀತಿ ಪರಿವೃತ್ತ ತ್ರಿಕೋನಾಸನ. ಎಡಗಾಲ ಎಡಗಡೆ ತಿರುಗಿಸಿ, ಶರೀರವನ್ನು ಎಡಗಡೆ ತಿರುಗಿಸಿ, ಬಲಗೈ ಹಸ್ತವನ್ನು ಎಡಪಾದದ ಹೊರಗಡೆ ಇಟ್ಟು ಎಡಗೈ ಹಸ್ತವನ್ನು ನೇರವಾಗಿ ಮೇಲೆ ಎತ್ತಬೇಕು. ಎರಡು ಮೊಣಕಾಲುಗಳು ನೇರವಾಗಿರಬೇಕು. ಮತ್ತೆ ವಾಪಸ್ ಬನ್ನಿ. ಬಲಗಡೆಗೆ ಈ ರೀತಿ ಬಲಗಡೆ ತಿರುಗಿ ಬಲಗೈ ಬಲಗಾಲನ ನೀವೇನು ಮಾಡಬೇಕು, ಎಡಗೈಯಿಂದ ಈ ರೀತಿ ಬಳಸಬೇಕು. ಅಂದರೆ ಎಡಗೈ ಹಸ್ತವನ್ನು ಬಲಪಾದದ ಹೊರಗಡೆ ಇಟ್ಟು ಬಲಹಸ್ತವನ್ನು ಮೇಲೆ ಚಾಚಿ ಬಲಹಸ್ತದ ಬೆರಳುಗಳನ್ನು ಗಮನಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ವಾಪಸ್ ಬನ್ನಿ. ಇದು ಪರಿವೃತ್ತ ತ್ರಿಕೋನಾಸನ. ಈ ಆಸನಗಳನ್ನು ನೀವು ಮಾಡೋದ್ರಿಂದ ನಿಮ್ಮಲ್ಲಿ ನರಗಳು ಕ್ರಿಯಾಶೀಲವಾಗ್ತವೆ, ಉದರದ ಭಾಗ ಹೆಚ್ಚು ಕ್ರಿಯಾಶೀಲವಾಗುತ್ತೆ. ಯಾರಿಗೆ ಹೊಟ್ಟೆ ಕ್ರಿಯಾಶೀಲವಾಗಿರ್ತದೆ, ಸ್ವಚ್ಛವಾಗಿರ್ತದೆ, ಅವ್ರದ್ದು ರಕ್ತ ಶುದ್ಧವಾಗಿರ್ತದೆ. ಹೊಟ್ಟೆ ಸ್ವಚ್ಛ ಇಲ್ಲಾಂದರೆ ರಕ್ತ ಅಶುದ್ಧ ಆಗ್ತದೆ. ಹೊಟ್ಟೆನೇ ರಕ್ತದ ಅಶುದ್ಧಿಗೆ ಮೂಲವಾಗಿರ್ತಕ್ಕಂಥ ಒಂದು ಕಾರಣ. ಹಾಗಾಗಿ ಆ ಹೊಟ್ಟೆಯನ್ನು ಶುದ್ಧೀಕರಣ ಮಾಡಿಕೊಳ್ಳಿಕ್ಕಾಗಿ ನಾವೇನು ಮಾಡಬೇಕು, ಹೊಟ್ಟೆಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಆಸನಗಳನ್ನು ಮಾಡಬೇಕು. ಅದಕ್ಕಾಗಿ ನರಮಂಡಲವನ್ನು, ನಮ್ಮ ಶ್ವಾಸಕೋಶವನ್ನು ಮತ್ತು ನಮ್ಮ ಹೊಟ್ಟೆಯ ಭಾಗವನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಮತ್ತೊಂದು ಆಸನ, ಇದಕ್ಕೆ ದ್ವಿಕೋನಾಸನ ಅಂತ ಕರೀತಾರೆ.
ವಾಪಸ್ ನಿಧಾನ ಮುಂದೆ ಬಾಗಿ
ಹಣೆಯನ್ನು ಮೊಣಕಾಲಿಗೆ ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಾಪಸ್.
ಎಲ್ಲ ಆಸನಗಳನ್ನ ಮಾಡಬೇಕು. ಇದಾದ್ಮೇಲೆ ಏನು ಮಾಡಬೇಕು? ನಿಧಾನವಾಗಿ ಕೆಳಗೆ ಕುತ್ಕೋಬೇಕು. ಹೀಗೆ ತ್ರಿಕೋನಾಸನವನ್ನು ಹತ್ತು ಬಾರಿ, ಪರಿವೃತ್ತ ತ್ರಿಕೋನಾಸನವನ್ನು ಹತ್ತು ಬಾರಿ, ಜೊತೆಗೆ ದ್ವಿಕೋನಾಸನವನ್ನು ಹತ್ತು ಬಾರಿ ಅಭ್ಯಾಸ ಮಾಡಿದ ಮೇಲೆ ಮಂಡೂಕಾಸನವನ್ನು ಒಂದು ಹತ್ತು ಬಾರಿ ಅಭ್ಯಾಸ ಮಾಡಬೇಕು. ಉಸಿರು ಬಿಡ್ತಾ ಕೆಳಗೆ,
ಉಸಿರು ತೆಗೆದುಕೊಳ್ತಾ ಮೇಲೆ,
ಉಸಿರು ಬಿಡ್ತಾ ಕೆಳಗೆ,
ಉಸಿರು ತೆಗೆದುಕೊಳ್ತಾ ಮೇಲೆ,
ಉಸಿರು ಬಿಡ್ತಾ ಕೆಳಗೆ,
ಉಸಿರು ತೆಗೆದುಕೊಳ್ತಾ ಮೇಲೆ.
ಹೀಗೆ ಒಟ್ಟಿನಲ್ಲಿ ಮಂಡೂಕಾಸನವನ್ನು ಹತ್ತು ಬಾರಿ ಮಾಡಬೇಕು. ಹೀಗೆ ಮಾಡ್ತಾ ಹೋದರೆ ಉದರದ ಭಾಗದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳು ಕೂಡ ಕ್ರಿಯಾಶೀಲವಾಗ್ತವೆ. ಹೊಟ್ಟೆಯಲ್ಲಿ ಮಲ ತುಂಬಿಕೊಂಡ್ರೆ, ಹೊಲಸು ತುಂಬಿಕೊಂಡ್ರೆ ನಮ್ಮ ರಕ್ತ ಅಶುದ್ಧ ಆಗ್ತದೆ. ದೊಡ್ಡ ಕರಳು ಮತ್ತು ಸಣ್ಣ ಕರಳು ಇವೆರಡೂ ಕೂಡ ಸ್ವಚ್ಛವಾಗಿರಬೇಕು. ಅದಕ್ಕಾಗಿಯೇ ನಾವೇನು ಮಾಡಬೇಕು, ಅಟ್ಲೀಸ್ಟ್ ಎರಡು ತಿಂಗಳಿಗೆ ಒಂದು ಸರಿ ಆದರೂ ಕೂಡ ಉದರ ಶೋಧನ ಮಾತ್ರೆಯನ್ನು ತೆಗೆದುಕೊಳ್ಬೇಕು. ಅದು ನಮ್ಮ ಆಶ್ರಮದಲ್ಲಿ ಸಿಗ್ತದೆ, ಹೊಟ್ಟೆಯನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು. ಪೂರ್ತಿ ನೀವು ಹೇಗೆ ಪ್ರತಿನಿತ್ಯ ನಿಮ್ಮ ಬಾತ್ರೂಮನ್ನು ಬಟ್ಟೆಯನ್ನು ತೊಳ್ಕೊಳ್ತಿರಲ್ಲ, ಹಾಗೆ ಅಟ್ಲೀಸ್ಟ್ ಒಂದ್ಸರಿ ಪೂರ್ತಿ ನಿಮ್ಮ ಇಂಟೆಸ್ಟೈನನ್ನು ಕ್ಲೀನ್ ಮಾಡ್ಕೋಬೇಕು. ಎರಡು ತಿಂಗಳಿಗೆ ಒಂದ್ಸರಿ ಆದರೂ ಕೂಡ, ಕನಿಷ್ಠ ಪಕ್ಷ ಮೂರು ತಿಂಗಳಿಗೆ ಒಂದ್ಸರಿ ಆದರೂ ಕ್ಲೀನ್ ಮಾಡಿಕೊಳ್ಳೇಬೇಕು. ಅದಾದಮೇಲೆ ವರ್ಷಕ್ಕೊಂದ್ಸರಿ ಪಂಚಕರ್ಮ. ಪಂಚಕರ್ಮ ಎಷ್ಟು ಅತಿ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ ಅಂದರೆ, ನಾನು ಹೇಳ್ತೇನೆ ಪದೇ ಪದೇ, ನಮ್ಮ ಆರೋಗ್ಯದ ಗುಟ್ಟೆ ಪಂಚಕರ್ಮ. ಆ ಪಂಚಕರ್ಮ ಚಿಕಿತ್ಸೆಯನ್ನು ವರ್ಷಕ್ಕೊಂದ್ಸಲ ತೆಗೆದುಕೊಂಡ್ರೆ ಸಾಕು. ನೀವು ತುಂಬ ಜಾಸ್ತಿ ತೂಕ ಇರ್ತಾರೆ ನೋಡಿ, ಹತ್ತು ಕೆ ಜಿ ಕಡಿಮೆ ಆಗ್ತದೆ ಪಂಚಕರ್ಮ ಚಿಕಿತ್ಸೆಯಿಂದ. ಮಂಡಿ ನೋವು, ಕೈ ನೋವು, ಕಾಲು ನೋವು, ಯಾವುದೇ ಥರದ ಕಾಯಿಲೆಗಳಿದ್ದರೂ ಕೂಡ ಆ ಪಂಚಕರ್ಮ ಚಿಕಿತ್ಸೆಯಿಂದ ಬೇರು ಸಮೇತವಾಗಿ ನಿವಾರಣೆ ಆಗ್ತದೆ. ಅಷ್ಟು ಅತಿ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ ಅದು. ಆ ಚಿಕಿತ್ಸೆಯನ್ನು ಸೇವಾರ್ಥವಾಗಿ ನಾವು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಮ್ಮ ಆಶ್ರಮದಲ್ಲಿ ಮಾಡ್ತೀವಿ. ನಿಮ್ಗೆ ರಿಸಲ್ಟ್ ಬಂದ ಮೇಲೆ ನಮ್ಮ ಆಶ್ರಮಕ್ಕೆ ಏನಾದರೂ ಸಹಾಯ ಮಾಡ್ಬೋದು. ಮಡಿಲು ಆಶ್ರಮ ಇದೆ, ಆ ಮಡಿಲು ಆಶ್ರಮದ ಮಕ್ಕಳಿಗೆ ಸಹಾಯ ಮಾಡ್ಬೋದು. ನಮ್ಮ ಹಲವಾರು ಸಂಕಲ್ಪಗಳಿದ್ದಾವೆ, ಆ ಕಟ್ಟಡಗಳಿಗೆ ನೀವು ಸಹಕಾರ ಕೊಡ್ಬೋದು. ಯಾವಾಗ ನಿಮಗೆ ಕಾಯಿಲೆ ಗುಣ ಆದಮೇಲೆ. ಅಲ್ಲಿವರೆಗೆ ನಾವೇನು ಮಾಡ್ತೇವೆ, ಕೇವಲ ಔಷಧಿಗಳ ಖರ್ಚನ್ನು ಮಾತ್ರ ತೆಗೆದುಕೊಂಡು ನಿಮಗೆ ಚಿಕಿತ್ಸೆಯನ್ನು ಉಚಿತವಾಗಿ ಕೊಡ್ತೇವೆ. ಆ ಥರ ಚಿಕಿತ್ಸೆ ನೀವು ತೆಗೆದುಕೊಂಡ್ರೆ ಎಂಥದೇ ಸಮಸ್ಯೆ ಇದ್ದರೂ ನಿವಾರಣೆ ಆಗೋದು ಗ್ಯಾರಂಟಿ. ಗುಣವಾಗದ ನಿಮ್ಮ ಎಲ್ಲ ಕಾಯಿಲೆಗಳಿಗೂ ಕೂಡ ಇಲ್ಲಿ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಇದೆ. ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ವಿ ಈಗ ಅಂದರೆ ಅಶುದ್ಧ ರಕ್ತದ ಬಗ್ಗೆ ಮಾತಾಡ್ತಾ ಇದ್ವಿ. ಅಶುದ್ಧ ರಕ್ತವನ್ನು ಶುದ್ಧ ಮಾಡ್ಕೊಳ್ಳಿಕ್ಕೆ ಮತ್ತೊಂದು ಅತಿ ಉತ್ತಮವಾಗಿರ್ತಕ್ಕಂಥ ಆಸನ ಪಶ್ಚಿಮೋತ್ತಾನಾಸನ. ಇದಕ್ಕೆ ಬ್ರಹ್ಮಚರ್ಯ ಆಸನ ಅಂತ ಕರೀತಾರೆ. ಬ್ರಹ್ಮಚರ್ಯ ಅಂದರೆ ಮದುವೆ ಮಾಡ್ಕೊಳ್ಳದೆ ಇರೋದು ಅಂತಲ್ಲ. ಬ್ರಹ್ಮಚರ್ಯ ಅಂದರೆ ಶುದ್ಧವಾಗಿರುವುದು. ಸತಿ ಕಂಡು ರತಿಯಾದ BASAVANNA, ರತಿಯಾಗಿ ಬ್ರಹ್ಮಚಾರಿಯಾದ BASAVANNA, ಬ್ರಹ್ಮಚಾರಿಯಾಗಿ ಭವಗೆದ್ದ BASAVANNA. ನಮ್ಮ ಗುಹೇಶ್ವರ ಲಿಂಗದಲ್ಲಿ ಬಸವಣ್ಣನೊಬ್ಬನೇ ಅಖಂಡ ಬ್ರಹ್ಮಚಾರಿ ಅಂತ ಬರೀತಾರೆ. ಹಾಗಿದ್ರೆ ಬಸವಣ್ಣನವರು ಮದುವೆ ಆಗಲೂ ಕೂಡ ಹೇಗೆ ಬ್ರಹ್ಮಚಾರಿ ಆದರು ಅಂದರೆ, ಬ್ರಹ್ಮಚರ್ಯ ಅಂತ ಹೇಳಿದರೆ ಮದುವೆ ಆಗದಿರೋದಲ್ಲ, ಶುದ್ಧವಾಗಿರೋದು. ಅದಕ್ಕೆ ಬಸವಣ್ಣನವರು ಒಂದು ವಚನ ನಮಗೆ ನೆನಪಾಗ್ತದೆ. ವಸ್ತ್ರದೊಳಗೆ ಒಂದೆಳೆಯ, ಹೊನ್ನಿನೊಳಗೆ ಒಂದು ಗ್ರಾಮ, ಒಂದು ಒಂದು ಗುಲಗಂಜಿಯಷ್ಟು ಕೂಡ ಇಂದಿಗೆ ನಾಳೆಗೆ ಇಟ್ನೆ ಅಂತೇಳಿದ್ರೆ ನನ್ನ ಆಣೆ, ನನಗೆ ಆತ್ಮದ ಆಣೆ ಅಂತ ಬಸವಣ್ಣನವರು ಒಂದು ವಚನದಲ್ಲಿ ಬರ ಬರೀತಾರೆ. ಈಗಿನ ರಾಜಕಾರಣಿಗಳೇನಾದರೂ ಈ ಥರ ಸಂಕಲ್ಪ ಮಾಡಿದ್ರೆ ದೇಶ ಎಲ್ಲೋ ಹೋಗ್ಬಿಡ್ತದೆ. ಆಗಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಬಸವಣ್ಣನವರು ಅಷ್ಟೊಂದು ಆತ್ಮಶುದ್ಧಿಯಿಂದ ಬದುಕಿದ್ರಲ್ಲ, ಅಷ್ಟೊಂದು ಕಾರ್ಯಶುದ್ಧಿಯಿಂದ ಬದುಕಿದ್ರಲ್ಲ, ಅಷ್ಟೊಂದು ಕಾಯಿಕ ನಿಷ್ಠರಾಗಿ ಈ ರಾಜ್ಯದ ಸೇವೆಯನ್ನು ಮಾಡಿದ್ರಲ್ಲ, ಅದಕ್ಕೆ ಬಸವಣ್ಣನವರು ಬ್ರಹ್ಮಚಾರಿ ಆಗ್ತಾರೆ. ಬ್ರಹ್ಮಚರ್ಯ ಅಂದರೆ ಸತ್ಯಶುದ್ಧವಾಗಿರುವುದು ಅಂತ ಅರ್ಥ. ಹೀಗೆ ನಿಧಾನವಾಗಿ ಬೆಂಡಾಗಬೇಕು ಅಂದರೆ ನಮಗೆ ಬುದ್ಧತ್ವ ಪ್ರಾಪ್ತಿಯಾಗ್ತದೆ. ಬುದ್ಧ ಅಂತ ಹೇಳಿದ್ರೆ ಕೇವಲ ಹೆಸರಲ್ಲ, ಅದೊಂದು ತತ್ವ. ನಾವು ಕೂಡ ಸತ್ಯಶುದ್ಧವಾಗಿ ನಿಷ್ಕಲ್ಮಶವಾಗಿದ್ದರೆ ನಾವು ಬುದ್ಧರಾಗ್ತೇವೆ. ಬುದ್ಧ ಅಂದರೆ ಕೇವಲ ಗೌತಮ ಬುದ್ಧ ಅಲ್ಲ, ಬುದ್ಧ ಅಂದರೆ ಅದೊಂದು ತತ್ವ, ಬುದ್ಧ ಅಂದರೆ ಅದೊಂದು ಸತ್ವ, ಬುದ್ಧ ಅಂದರೆ ಅದೊಂದು ಸತ್ಯ, ಬುದ್ಧ ಅಂತ ಹೇಳಿದ್ರೆ ಅದು ಪ್ರೀತಿ, ಕರುಣೆ, ವಾತ್ಸಲ್ಯ, ಮಮತೆ, ಇದಕ್ಕೆ ಬುದ್ಧತ್ವ ಅಂತ ಕರೀತಾರೆ. ಹಾಗೆ ಬುದ್ಧತ್ವ ನಮ್ಮಲ್ಲಿ ಬರಬೇಕಂದ್ರೆ ನಾವು ಯೋಗವನ್ನು ಮಾಡಬೇಕು, ಧ್ಯಾನದಲ್ಲಿ ಮನಸ್ಸನ್ನು ಲೀನಗೊಳಿಸ್ಬೇಕು. ಧ್ಯಾನ ಅಂದರೆ ಏನು? ಕಣ್ಣು ಮುಚ್ಕೊಂಡು ಕೂರೋದಲ್ಲ. ಧ್ಯಾನ ಅಂದರೆ ಸಮಾಜ ಸೇವೆ.
ಧ್ಯಾನ ಅಂದರೆ ನೊಂದವರ ಕಣ್ಣೀರು ಒರೆಸುವ ಪ್ರಕ್ರಿಯೆ, ಅದಕ್ಕೆ ಧ್ಯಾನ ಅಂತ ಕರೀತಾರೆ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಜೋಡಿಸಿ ಸರ್ವಾಂಗಾಸನ ಮಾಡಿ. ಸರ್ವಾಂಗಾಸನವು ಕೂಡ ನಿಮ್ಮ ಶರೀರದ ರಕ್ತ ಶುದ್ಧೀಕರಣಕ್ಕಾಗಿ ಇರುವ ಅಂಗಾಂಗಗಳಾದ ಕಿಡ್ನಿ, ಲಿವರನ್ನು ಕ್ರಿಯಾಶೀಲಗೊಳಿಸ್ತದೆ. ಹಲಾಸನ ಮಾಡಿ. ವಾಪಸ್ ಅರ್ಧ ಹಲಾಸನ. ಇವೆಲ್ಲ ಹೇಗೆ ಅಂತ ಹೇಳಿದ್ರೆ, ನಮ್ಮ ಹೀಗೆ ಗಮನಿಸ್ತಾ ಇರಿ, ನಮ್ಮ ರಕ್ತ ಶುದ್ಧೀಕರಣಕ್ಕೆ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಅಂಗಾಂಗಗಳಾಗಿರ್ತಕ್ಕಂಥ ಲಿವರ್, ಲಿವರ್ ನಮ್ಮ ರಕ್ತವನ್ನು ಶುದ್ಧೀಕರಣ ಮಾಡ್ತದೆ, ಕಿಡ್ನಿ ನಮ್ಮ ರಕ್ತವನ್ನು ಶುದ್ಧೀಕರಣ ಮಾಡ್ತದೆ, ನಮ್ಮ ಶ್ವಾಸಕೋಶಗಳು ರಕ್ತವನ್ನು ಶುದ್ಧೀಕರಣ ಮಾಡ್ತವೆ. ಇವೆಲ್ಲವುಗಳನ್ನು ಕೂಡ ಅತ್ಯಂತ ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸವನ್ನು ಈ ಆಸನಗಳು ಮಾಡ್ತವೆ. ಆದ್ದರಿಂದ ರಕ್ತ ಶುದ್ಧೀಕರಣದಿಂದ ನಮ್ಮಲ್ಲಿ ಹಲವಾರು ಒಳ್ಳೆಯ ಬದಲಾವಣೆಗಳಾಗ್ತವೆ. ಅದಕ್ಕೆ ರಕ್ತ ಶುದ್ಧೀಕರಣದ ಅಂಗಾಂಗಗಳನ್ನು ನಾವು ಕ್ರಿಯಾಶೀಲವಾಗಿ ಇಟ್ಕೊಂಡ್ರೆ ಮಾತ್ರ ರಕ್ತ ಶುದ್ಧೀಕರಣ ಆಗುತ್ತೆ. ನಾವು ಹೇಳ್ತಕ್ಕಂಥ ಪ್ರತಿಯೊಂದು ಆಸನದಲ್ಲೂ ಕೂಡ ಅಷ್ಟೊಂದು ವೈಜ್ಞಾನಿಕತೆ ಇರ್ತದೆ. ನಾವು ಸುಮ್ಮನೆ ಹೇಳಲ್ಲ, ನಿಮಗೆ ರಿಸರ್ಚ್ ಮಾಡಿ ಹೇಳ್ತೇವೆ. ಇದಾದಮೇಲೆ ಸಿಕ್ಸ್ಟಿ ಡಿಗ್ರಿ, ಸಿಕ್ಸ್ಟಿ ಡಿಗ್ರಿಯಲ್ಲಿ ಸ್ವಲ್ಪ ಹೊತ್ತಾದಮೇಲೆ ತರ್ಟಿ ಡಿಗ್ರಿ. ನೋಡಿ, ಹೊಟ್ಟೆ ಮೇಲೆಲ್ಲ ಏನಾಗ್ತಾಯಿದೆ, ಕಂಪನ ಉಂಟಾಗ್ತದೆ. ಆಮೇಲೆ ಟೆನ್ ಡಿಗ್ರಿ, ಆಮೇಲೆ ರಿಲ್ಯಾಕ್ಸ್ ಮಾಡಬೇಕು. ಇದಾದ ಮೇಲೆ ಏನು ಮಾಡಬೇಕು ಅಂತಂದರೆ ಧನುರಾಸನ ಮಾಡಬೇಕು. ವಾಪಸ್ ಬನ್ನಿ, ನಿಧಾನವಾಗಿ ಎರಡು ಕಾಲುಗಳನ್ನ ನೇರ ಮಾಡ್ಕೊಳ್ಳಿ. ಇದು ಪೂರ್ಣ ಧನುರಾಸನ ಆಯಿತು. ನಿಮಗೆ ಇದು ಮಾಡಲಿಕ್ಕಾಗಿಲ್ಲ ಅಂದರೆ ಹೀಗೆ ಮಾಡ್ಬೋದು. ಇದರಲ್ಲೇ ಸ್ವಲ್ಪ ಈ ರೀತಿ ರೋಲ್ ಮಾಡಿ ಆಮೇಲೆ ಮತ್ತೆ ಮೇಲೆತ್ತಿ ರಿಲ್ಯಾಕ್ಸ್ ಮಾಡಬೇಕು. ಇದಕ್ಕೆ ಧನುರಾಸನ ಅಂತ ಕರೀತಾರೆ. ಜೊತೆಗೆ ಇವೆಲ್ಲ ಆದಮೇಲೆ ಮಕರಾಸನ.
ಮಕರ ಆಸನ ಆದಮೇಲೆ ನಿಧಾನವಾಗಿ ಎಡಕ್ಕೆ ಅಥವಾ ಬಲಕ್ಕೆ ತಿರುಗಿ ನೇರವಾಗಿ ಕುತ್ಕೋಬೇಕು. ಸಾಧ್ಯ ಆದರೆ ಈ ಆಸನಗಳು ನಿಮ್ಮಲ್ಲಿ ಏನಾದರೂ ನಿಮಗೆ ಗೊತ್ತಿದ್ದರೆ ನೀವು ಇವುಗಳನ್ನ ಕಣ್ಣು ಮುಚ್ಕೊಂಡು ಮಾಡ್ಬೋದು. ಮೊದಲು ಕಲಿಯೋ ಟೈಮಲ್ಲಿ ಕಣ್ಣು ತೆಗೆದು ನೋಡಬೇಕು. ಕಲ್ತ ಮೇಲೆ ಕಣ್ಣು ಮುಚ್ಕೊಂಡು ಗಮನವನ್ನು ಒಳಮುಖವಾಗಿಸಿಕೊಂಡು ಈ ಅಭ್ಯಾಸಗಳನ್ನು ನೀವು ಮಾಡಬೇಕು. ಕಣ್ಣು ಮುಚ್ಕೊಂಡು ಮಾಡಿದ್ರೆ ಇನ್ನಷ್ಟು ಪ್ರಭಾವಕಾರಿಯಾಗಿರ್ತಕ್ಕಂಥ ಲಾಭವನ್ನು ಈ ಆಸನದಿಂದ ನಾವು ಪಡ್ಕೊಳ್ಬೋದು. ಗೊತ್ತಾಯ್ತಲ್ಲ? ಈಗ ಈ ರಕ್ತ ಶುದ್ಧೀಕರಣಕ್ಕಾಗಿ ಆಯುರ್ವೇದದಲ್ಲಿ ಒಂದು ಚೂರ್ಣ ಬರ್ತದೆ, ಅದಕ್ಕೆ ಮಂಜಿಷ್ಠಾದಿ ಚೂರ್ಣ ಅಂತ ಕರೀತಾರೆ. ಆ ಮಂಜಿಷ್ಠಾದಿ ಚೂರ್ಣವನ್ನು ನೀವೇನು ಮಾಡ್ಬೋದು ಅಂದರೆ, ಒಂದು ಲೀಟ್ರ್ ನೀರಿಗೆ ಒಂದು ಎರಡು ಚಮಚ ಚೂರ್ಣ ಹಾಕಿ ಕುದಿಸಿ, ಅದು ಅರ್ಧ ಲೀಟ್ರ್ ಕುದ್ದು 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 ರೆಡ್ಯೂಸ್ ಆದಮೇಲೆ, ಅಂದರೆ ಪೂರ್ತಿ ಆವಿಯಾಗಿ ಹೋದ ಮೇಲೆ ಅರ್ಧ ಲೀಟ್ರ್ ಏನು ಉಳಿತದಲ್ಲ ಅದನ್ನು ಮೂರು ಭಾಗ ಮಾಡಬೇಕು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಆ ಮೂರು ಭಾಗ ಮಾಡಿರ್ತಕ್ಕಂಥದ್ದನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ರಕ್ತ ಶುದ್ಧೀಕರಣ ಆಗ್ತದೆ. ಮಂಜಿಷ್ಠಾದಿ the drug of choice for purification, ನಮ್ಮ ಶರೀರವನ್ನು ಶುದ್ಧೀಕರಣ ಮಾಡಲಿಕ್ಕೆ.